ಹತ್ತನೇ ತರಗತಿ ವಿಜ್ಞಾನ ವಿಷಯ ಜೀವಕ್ರಿಯೆಗಳು ಅಂದರೆ ಲೈಫ್ಸ್ ಪ್ರೋಸೆಸ್ ಅಂತಕ್ಕಂಥ ಪಾಠದ ಮೇಲೆ ಇವತ್ತಿನ ದಿನ ನಾವೊಂದು ಸರಳ ಸಾಮಾನ್ಯ ರಸಪ್ರಶ್ನೆ ಕಾರ್ಯಕ್ರಮವನ್ನು ಮಾಡೋಣ. ಈ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮ ಹತ್ತನೇ ತರಗತಿ ಇರೋದ್ರಿಂದ ಅದು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಘಟಕ ಜೀವಕ್ರಿಯೆಗಳು. ಈಗ ಮೊದಲನೆಯ ಪ್ರಶ್ನೆ, ಸಣ್ಣ ಕರುಳಿನಲ್ಲಿ ಬಿಡುಗಡೆಯಾಗುವ ಆಮ್ಲ ಯಾವುದು ಅಂತ. ಸಣ್ಣ ಕರುಳಿನಲ್ಲಿ ಬಿಡುಗಡೆಯಾಗುವ ಆಮ್ಲ ಯಾವುದು? ತಮ್ಮ ಉತ್ತರ ಜಠರ ರಸ ಅಥವಾ ಹೈಡ್ರೋಕ್ಲೋರಿಕ್ ಆಮ್ಲ ಅಥವಾ ಎಚ್ ಸಿ ಎಲ್ ಆಗಿರುತ್ತೆ. ಹಾಗೆ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಮಾನವನ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ಳುವ ಸ್ಥಳ ಯಾವುದು ಅಂತ ಕೇಳ್ಯಾರ. ಪಚನವಾಗುವ ಸ್ಥಳ ಯಾವುದು? ನೋಡಿ, ತಮ್ಮ ಉತ್ತರ ಏನಿದೆ, ಸಣ್ಣ ಕರುಳು ಅಂತ. ಸಣ್ಣ ಕರುಳು. ಈ ಸಣ್ಣ ಕರುಳಿನಲ್ಲಿ ಎಚ್ ಸಿ ಎಲ್ ಇರುತ್ತೆ ಅಂತ ಗೊತ್ತಿದೆ ನಮಗೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳ ಯಾವುದು ಅಂತ. ಉತ್ತರ ನೋಡಿ, ಅಭಿಧಮನಿಗಳು ಅಂತ. ಉತ್ತರ ಅಭಿಧಮನಿಗಳು ಅಂತ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ದ್ವಿತೀಯ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಸಹಾಯಕವಾಗುವ ಆಂತರಿಕ ಅಂಶ ಯಾವುದು ಅಂತ. ಅಂದರೆ ದ್ವಿತೀಯ ಸಂಶ್ಲೇಷಣೆಗೆ ಸಹಾಯಕ ಆಗತ್ತೆ ಆ ಒಂದು ಅಂಶ ಯಾವುದು? ಉತ್ತರ ಕ್ಲೋರೋಫಿಲ್. ಉತ್ತರ ಏನು? ಕ್ಲೋರೋಫಿಲ್ ಅಂತ. ಇದಕ್ಕೆ ನಾವು ಪತ್ರಹರಿತು ಕೂಡ ಅಂತೀವಿ. ಹಾಗೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಗಿಡ್ಡ ಸಣ್ಣ ಕರುಳನ್ನು ಹೊಂದಿರುವ ಜೀವಿಗಳಿಗೆ ಒಂದು ಉದಾಹರಣೆ ಕೊಡಿ ಅಂತದು. ಅಂದರೆ ಗಿಡ್ಡದಾದ ಸಣ್ಣ ಕರುಳನ್ನು ಹೊಂದಿರ್ತಾವ ಅಂತ ಜೀವಿಗಳಿಗೆ ಒಂದು ಉದಾಹರಣೆ ಕೇಳ್ಯಾರ. ತಾವು ಗಮನಿಸಿರ್ತೀರ, ಮಾಂಸಾಹಾರಿಗಳು ಅಂದರೆ ಉದಾಹರಣೆ ಯಾವುದಾದ್ರು ಹೇಳ್ಬೋದು ಅಂತ. ಹುಲಿ ಆಗಿರ್ಬೋದು, ಚಿರತೆ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಅಂದರೆ ಮಾಂಸಾಹಾರಿಗಳು. ಮುಂದಿನ ಪ್ರಶ್ನೆ, ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಆಮ್ಲಜನಕ ಕೊರತೆಯಾದಾಗ ಪೈರುವೇಟ್ ಯಾವ ರೀತಿ ವಿಭಜನೆ ಹೊಂದುತ್ತದೆ ಅಂತ ಕೇಳೋರು. ನೋಡಿ, ಪೈರುವೇಟ್ ಯಾವ ರೀತಿ ವಿಭಜನೆ ಹೊಂದುತ್ತದೆ? ತಮಗೆ ಗೊತ್ತಿರುವಂಥ ಉತ್ತರ ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ ಅಂತ. ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ. ಮುಂದಿನ ಪ್ರಶ್ನೆ ನೋಡಿ, ಗಂಟಲಿನಲ್ಲಿ ಗಾಳಿ ಹಾದು ಹೋಗುವ ಮಾರ್ಗವು ಕುಸಿಯದಂತೆ ನೋಡಿಕೊಳ್ಳುವ ರಚನೆಗಳಿಗೆ ಡ್ಯಾಶ್ ಡ್ಯಾಶ್ ಎನ್ನುವರು ಅಂತ.
ಮಾ ಕುಶಿಯದಂತೆ. ಅದಕ್ಕೆ ಮೃದ್ವಸ್ಥಿಯ ಉಂಗುರಗಳು ಅಂತ ಹೇಳ್ತಾರೆ. ಮೃದ್ವಸ್ಥಿಯ ಉಂಗುರಗಳು ಅಂತ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಹಾಗೆ. ಮುಂದಿನ ಪ್ರಶ್ನೆ ನೋಡಿ. ಯಕೃತ್ತಿನಿಂದ ಪಿತ್ತರಸವನ್ನು ಸ್ವೀಕರಿಸುವ ಜೀರ್ಣಾಂಗವ್ಯೂಹದ ಭಾಗ ಯಾವುದು? ಪಿತ್ತರಸವನ್ನು ಸ್ವೀಕಾರ ಮಾಡುತ್ತೆ, ಅದು ಯಾವುದು? ಅದು ಸಣ್ಣ ಕರುಳು ಅಂತ. ಯಾವುದದು? ಸಣ್ಣ ಕರುಳು.
ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳಕ್ಕೆ ಡ್ಯಾಶ್ ಡ್ಯಾಶ್ ಎನ್ನುವರು ಅಂತ. ಪುಪ್ಪುಸಕ ಅಪಧಮನಿಗಳು ಎನ್ನುತ್ತಾರೆ. ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಗೆ ಏನೆನ್ನುವರು ಅಂತ. ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆ ವಸ್ತು ಸ್ಥಾನಾಂತರಣ ಎನ್ನುವರು. ಏನೆನ್ನುವರು? ವಸ್ತು ಸ್ಥಾನಾಂತರಣ ಎನ್ನುವರು. ರಕ್ತದ ಒತ್ತಡವನ್ನು ಅಳೆಯುವ ಸಾಧನ ಯಾವುದು? ರಕ್ತದ ಒತ್ತಡವನ್ನು ಅಳೆಯುವ ಸಾಧನ ಯಾವುದು? ಸ್ಪಿಗ್ಮೋಮಾನೋಮೀಟರ್. ಏನು? ಸ್ಪಿಗ್ಮೋಮಾನೋಮೀಟರ್. ಹಾನಿಕಾರಕ ಚಯಾಪಚಯ ತ್ಯಾಜ್ಯಗಳನ್ನು ದೇಹದಿಂದ ಹೊರಹಾಕುವ ಜೈವಿಕ ಪ್ರಕ್ರಿಯೆಗೆ ಏನೆನ್ನುವರು ಅಂತ. ಇದಕ್ಕೆ ಉತ್ತರ ವಿಸರ್ಜನೆ. ಯಾವುದು? ವಿಸರ್ಜನೆ ಅಂತ. ಮೂತ್ರಪಿಂಡಗಳಲ್ಲಿ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುವ ಸೋಸುವ ಘಟಕಗಳಿಗೆ ಏನೆನ್ನುತ್ತಾರೆ? ಸೋಸುವ ಘಟಕಗಳಿಗೆ ಏನೆನ್ನುತ್ತಾರೆ? ಉತ್ತರ ನೆಫ್ರಾನ್ಗಳು ಅಂತ. ಉತ್ತರ ನೆಫ್ರಾನ್ಗಳು. ರಕ್ತವು ದೇಹದಲ್ಲಿ ಸಂಪೂರ್ಣವಾಗಿ ಪರಿಚಲನೆಗೊಳ್ಳಲು ಹೃದಯವನ್ನು ಎರಡು ಬಾರಿ ಹಾದುವ ಪ್ರಕ್ರಿಯೆಗೆ ಡ್ಯಾಶ್ ಡ್ಯಾಶ್ ಎನ್ನುವರು. ಅದಕ್ಕೆ ಉತ್ತರ ಇಮ್ಮಡಿ ರಕ್ತ ಪರಿಚಲನೆ. ಇಲ್ಲಿಯವರೆಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಬೇರೆಯವರಿಗೂ MANAGOLI SIR YouTube ಲಿಂಕನ್ನು ಶೇರ್ ಮಾಡುವುದರ ಮೂಲಕ ಹೆಚ್ಚೆಚ್ಚು ನನ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು.